ಹೊಸಕೋಟೆಯ ಮಹಾದೇವ ಕಾಲೇಜಿನಲ್ಲಿ ಪ್ರೆಶರ್ಸ್ ಡೇ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಜಿಲ್ಲಾ ಉಪ ನಿರ್ದೇಶಕರಾದ ಮೋಹನ್ ಕುಮಾರ್ ಹಾಗೂ ಇತರರು. ಹೊಸಕೋಟೆ ತಾಲೂಕಿನಲ್ಲಿ ಉತ್ತಮ ವಿದ್ಯಾಭ್ಯಾಸ ನೀಡುತ್ತಾ ಹೆಚ್ಚಿನ ವಿದ್ಯಾರ್ಥಿಗಳನ್ನ ಒಳಗೊಂಡಿರುವ ಮಹದೇವ ಪದವಿ ಪೂರ್ವ ಕಾಲೇಜಿನಲ್ಲಿ ಫ್ರೆಶರ್ಸ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಶಾಲೆಗೆ ಉತ್ತಮ ಕೀರ್ತಿ ತಂದು ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ ಅಭಿನಂದಿಸಿ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಉತ್ತೇಜನ ತುಂಬಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಭಾರ ಜಿಲ್ಲಾ ಉಪನಿರ್ದೇಶಕರಾದ ವಿನಯ್ ಕುಲಕರ್ಣಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮವಾದ ಗುರಿ ಇಟ್ಟುಕೊಂಡು ಓದಬೇಕು. ಸುಂದರವಾದ ಕನಸುಗಳನ್ನ ಹೊತ್ತು ಪಿಯು ಹಾಗೂ ಡಿಗ್ರಿ ಹಂತಕ್ಕೆ ಬಂದಿರುತ್ತಾರೆ. ಆದರೆ ಅದು ಬರೀ ಕನಸಾಗಿ ಉಳಿಯದೆ ಒಂದು ಗುರಿ ಇಟ್ಟು ಸಾಧನೆ ಮಾಡುವ ನಿಟ್ಟಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಉಪನಿರ್ದೇಶಕರಾದ ಮೋಹನ್ ಕುಮಾರ್, ನಿವೃತ್ತ ಉಪನಿರ್ದೇಶಕರು ರಾಮಕೃಷ್ಣಪ್ಪ, ಪ್ರಭಾರಿ ಉಪನಿರ್ದೇಶಕರು ಪ್ರಮೋದ್ ಕುಲಕರ್ಣಿ ಸೇರಿದಂತೆ ಶಾಲಾ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು.
ನಡೆಸ್ಕೊಂಡು ಹೋಗಿದ್ದಾರೆ. ಅವರು ನಿಮ್ಮನ್ನ ಕುರಿತು ವಿಭಿನ್ನವಾಗಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಚಪ್ಪಾಳೆ ಮುಖಾಂತರ ಸರ್ಗೆ ಗೌರವಿಸೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಅಂತಿಮ ಘಟ್ಟದ ಕಾರ್ಯಕ್ರಮ ಏನು ಅಂತ ಅಂದ್ರೆ, ಹಿಂದಿನ ವರ್ಷದಲ್ಲಿ ನಮ್ಮ ಕಾಲೇಜಿನ ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ಮಕ್ಕಳಿಗೆ ಬಂದಿರುವಂತಹ ಎಲ್ಲ ಗಣ್ಯರಿಂದ ಒಂದು ಪುಟ್ಟ ಸನ್ಮಾನವನ್ನ ನೆರವೇರಿಸಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬಂದು ನಮ್ಮ ಅತ್ಯುನ್ನತ ಶ್ರೇಣಿ ಪಡೆದಂತಹ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಅವರ ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಏರ್ಲಿ ಅಂತ ಭಾವಿಸ್ತಾ ಸೊ ಅವರಿಗೆ ಒಂದು ಸನ್ಮಾನವನ್ನ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಾದಂತಹ ಸಂಧ್ಯಾ ಐನೂರ ಎಂಬತ್ತು.
ಸುಂದರ ಕನಸುಗಳನ್ನು ಹೊತ್ತು ಪಿ ಯು ಹಂತಕ್ಕೆ, ಡಿಗ್ರಿ ಹಂತಕ್ಕೆ ಬಂದಿರ್ತಿದ್ದೀರಾ. ಬರೇ ಸುಂದರ ಕನಸುಗಳನ್ನು ಹೊತ್ತು ನಾವು ಡಿಗ್ರಿ ಹಂತಕ್ಕೆ ಅಥವಾ ಪಿ ಯು ಹಂತಕ್ಕೆ ಬಂದ್ಬಿಟ್ರೆ ಸಾಲದು, ಅದಕ್ಕೆ ದಿಶೆನೂ ಬೇಕು. ಮ್ಯಾಗ್ನಿಟ್ಯೂಡ್ ಅಂತಂದ್ರೆ ಅದು ಒಂದು ಲೆಂಗ್ತ್ ಅಷ್ಟೇ, ಅದಕ್ಕೆ ಯಾವ direction and length are very important. ಈ ಹಂತದಲ್ಲಿ ನಮಗೆ ಅದು ತುಂಬಾ ಇಂಪಾರ್ಟೆಂಟು. ಇಷ್ಟೊಂದು ದೊಡ್ಡದಾದಂಥ ಬೃಹದಾದಂಥ ಸಂಸ್ಥೆಯೊಳಗೆ ಅಚ್ಚುಕಟ್ಟಿನಿಂದ ನೀವು ವರ್ತಿಸ್ತಿದ್ದೀರಿ ಅಂತಂತಂದ್ರೆ ನಿಮ್ಮ ಪ್ರಾಂಶುಪಾಲರು, ನಿಮ್ಮ ಉಪನ್ಯಾಸಕರೇ ಕಾರಣ ಆಗ್ತಿದ್ದಾರೆ. ಸೊ ನನಗೆ ಅದಕ್ಕೊಂದು ಮಾತು ನೆನಪಾಗ್ತಾ ಇದೆ, if a lion is leader to the hundred dogs, then after certain days all the hundred dogs will start to behave like a dog lion.
If a dog is leader to the hundred lions, exact ಆಗಿ ಇಲ್ಲಿ ರಿವರ್ಸ್ ಆಗ್ತಾ ಇದೆ ಅದು. ಸೊ ಇಲ್ಲಿ ಇಲ್ಲಿ ಥರ್ಡ್ ಆಗಿ ಅದನ್ನು ಥರ್ಡ್ ಆಗಿ ನಾನು ಹೇಳ್ತಾ ಇದ್ದಿದ್ದೀನಿ, ಲೀಡರು ಲಾಯನ್ ಇದ್ದಿದ್ದಾರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಲಾಯನ್ ಇದ್ದಿದ್ದಾರೆ. ಆದ್ರೆ ಒಂದು ನಾವು ಗಮನಿಸಬೇಕು, ವಿದ್ಯಾರ್ಥಿಗಳಾದಂಥವ್ರು ವೆಸ್ಟರ್ನ್ ಕಂಟ್ರೀಸ್ಗೆ ಸಂಸ್ಕೃತಿಗೆ ಮಾರು ಹೋಗಿ ನಮ್ಮ ದೇಶದ ಸಂಸ್ಕೃತಿಯನ್ನ ಮರೀತಾ ಇದ್ದದ್ದು ತುಂಬಾ ಕಡೆಗೆ ನನ್ನ ಗಮನಕ್ಕೆ ಬರ್ತಾ ಇದೆ. ಸೊ ಸಂಸ್ಕೃತಿ ಅಂದ ತಕ್ಷಣಕ್ಕೆ ಎಲ್ಲಿ ಸಿಗುತ್ತಿದೆ ಇದು? ಯಾವ್ದಾದ್ರು ಜನರಲ್ ನಾಲೆಜ್ ಬುಕ್ಕದಲ್ಲಿ ಸಿಗುತ್ತಿದೇನೋ, ಅಥವಾ ಇಲ್ಲಿ ಬಂದು ಪಿ ಯು ಹಂತದಲ್ಲೇ ಕಲಿಬೇಕೇನೋ? ಹತ್ತಾರು ಕ್ವಶನ್ಗಳು ನಮ್ಮನ್ನು ಕಾಡ್ತಾ ಇರ್ತಿದೆ. ಸೊ ಇದು ನಾವು ಹುಟ್ಟಿದ ಆರಂಭ ತಾಯಿ ತಂದೆಗಳಿಂದ, ಸಮಾಜದಿಂದ, ಗುರುಗಳಿಂದ ಕಲಿಯುವಂತ ಒಂದು ಪ್ರೊಸೆಸ್ಸು ಒಂದು ದಿನಕ್ಕೆ ಬರುವಂತದ್ದಲ್ಲ ಅದು. ನಾವು ಗುರುಗಳಿಗೆ ತಲೆ ಬಾಗ್ತಿದ್ದೀವಿ ಅಂತಂತಂದ್ರೆ ನಮ್ಮಲ್ಲಿ ವಿನಯ ಇದ್ದೆ ವಿದ್ಯೆಯನ್ನು ಆಹ್ವಾನ ಮಾಡ್ತಾ ಇದ್ದೀವಿ ಅಂತ ಅದರ ಅರ್ಥ. ವಿದ್ಯೆ ಯಾವಾಗ ಬರ್ತಿದೆ? ಗುರುವಿನ ಗುಲಾಮನಾಗುವವರೆಗೆ ದೊರೆಯದಣ್ಣ ಮುಕುತಿ ಅಥವಾ ದೊರೆಯದಣ್ಣ ವಿದ್ಯೆ ಅಂತಂದ್ರೆ, ಗುಲಾಮ್ ಅಂದ್ರೆ ಏನು? ಅವ್ರ ಕಡೆ ಸರ್ ಬಂದ ನಂತರ ಬ್ಯಾಗ್ ಹಿಡ್ಕೊಂಡು ಓಡಾಡುದು, ಅವ್ರ ಮನೆ ಕಸ ಹುಡುಗುದು, ಇದು ಗುಲಾಮ ಅಲ್ಲ. ಅದು ಗುಲಾಮ ಅನ್ನೋದಕ್ಕೆ ಈ ಹಂತದಲ್ಲಿ ಬೇರೆದಾದಂತ ಅರ್ಥನೇ ಇದೆ. ಅದು ನೀವು ಅದನ್ನು ಹುಡುಕ್ತಾ ಹೋಗ್ಬೇಕು. ಸಾಕಷ್ಟು ವಿದ್ಯೆಯನ್ನು ಹೊಂದಿದೀವಿ, ವಿನಯ ಇಲ್ಲ ನಮ್ಮಲ್ಲಿ. ಅವಾಗ ಏನಾಗ್ತಿದೆ? ವಿದ್ಯೆ ಇದ್ದು ಕೆಟ್ಟದಾದ ಮನುಷ್ಯ ಇದ್ದಾನೆ ಅಂದ್ರೆ ಅದರ ಸುತ್ತಲೇ ಯಾರೂ ಬರುವಂಗಿಲ್ಲಾಗಿದೆ. ಸಕ್ಕರೆ ಬಿದ್ದಿದೆ, ನೊಣ ಬಂದು ಮುಕುರ್ತಿದೆ. ಯಾಕೆ ಅಂದ್ರೆ ಅದರ ಸಿಹಿ ಗುಣಕ್ಕೆ, ನಮ್ಮಲ್ಲಿರುವಂತ ಒಳ್ಳೆ ಗುಣಕ್ಕೆ ಜನರು ಬಂದು ನಮ್ಮನ್ನ ಮುತ್ಕೋತಾರೆ ಹೊರತು ವಿದ್ಯೆ ಸಾಕಷ್ಟಿದ್ದು ಕೆಟ್ಟ ಗುಣಗಳನ್ನು ನಾವು ಗಳಿಸ್ಕೊಂಡ್ಬಿಟ್ರೆ ನಮ್ಮ ಹಂತಲ್ಲಿ ಯಾರೂ ಬರುವಂಗಿಲ್ಲ, ವಿದ್ಯೆ ಏನೂ ಪ್ರಯೋಜನ ಆಗುವಂಗಿಲ್ಲಾಗಿದೆ. ವಿದ್ಯೆ ಹೆಂಗ್ ದೊರೀತಿದೆ? ಹತ್ತು ಹಲವಾರು ದಿಶೆಗಳಿಂದ ನಮಗೆ ವಿದ್ಯೆ ದೊರೀತಿದೆ. ಕಲಿಸುವಂತ ಗುರುಗಳಿಂದ ವಿದ್ಯೆ ದೊರೀತಿದೆ, ಆ ನಂತರ ಸಮಾಜದಿಂದ ವಿದ್ಯೆ ದೊರೀತಿದೆ, ತಂದೆ ತಾಯಿಗಳಿಂದ ವಿದ್ಯೆ ದೊರೀತಿದೆ, ಇವನ್ ನಮ್ಮ ಫ್ರೆಂಡ್ಸ್ ದಿಂದನೂ ವಿದ್ಯೆ ದೊರೀತಿದೆ. ಯಾರಿಂದ ಒಂದು ಅಕ್ಷರ ಹೊಸದಾಗಿ ನಾವು ಕಲಿತಿದೀವೋ, ಒಂದು ವಿದ್ಯೆಯನ್ನು ಕಲಿತಿದೀವೋ, ಅವರೆಲ್ಲರೂ ನಮ್ಮ ಗುರುಗಳೇ.